ಧಾರವಾಡದಲ್ಲಿ ರೈತನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದ ಪ್ರಕರಣಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಬಂದಿದೆ. ಮೊದಲು ಅದು ಬೆಳೆ ಸಾಲದ ಒತ್ತಡದಿಂದ ನಡೆದ ಆತ್ಮಹತ್ಯೆ ಎಂದು ಭಾವಿಸಲಾಗಿತ್ತು. ಆದರೆ ಈಗ ಸಿಕ್ಕಿರುವ ಆಡಿಯೋ ಸಾಕ್ಷ್ಯದಿಂದ ಫೈನಾನ್ಸ್ ಕಂಪನಿ ಕಿರುಕುಳವೇ ಈ ದುರ್ಘಟನೆಗೆ ಕಾರಣ ಎಂದು ಬೆಳಕಿಗೆ ಬಂದಿದೆ.
ಯಾವ ಸಾಲಕ್ಕೂ ನಾವು ಏನು ಒಟ್ಟು ಮನಸ್ಸು ನುಸುಳ್ಕೊಂಡಿರ್ಕಿಲ್ಲ. ಮನಸ್ಸು ನುಸ್ಕೊಂಡಿದ್ದ ಈ ಗಾಡಿ ಕಂತಿನ ಸಂಬಂಧ ರೀ. ಅವು ಮನಸ್ಸಿಗೆ ಭಾಳ ತ್ರಾಸು ತೊಗೊಂಡಿದ್ದ ಗಾಡಿನ ಕಂತಿನ ಸಂಬಂಧ ರೀ. ಈಗ ದೀಪಾವಳಿಗೆ ವರ್ಷ ಆಗಿತ್ತು ರೀ. ಕಟ್ಯಾನ್ರಿ, ಕಂತು ಕಟ್ಕೊಂತ ಬಂದಾನ್ರಿ. ಈಗ ಒಂದು ತಿಂಗಳ ರೆಸ್ಟ್ನಾಗ ಇದ್ರಿ, ಆಪ್ರೇಷನ್ ಆಗಿತ್ತು ರೀ. ಕಿಡ್ನಿ ಸ್ಟೋನ್ ಆಗಿದ್ದು ರೀ. ಅದು ಆಪ್ರೇಷನ್ ಆಗಿ ರೆಸ್ಟ್ನಾಗ ಇದ್ರಿ. ಇದೇ ಸರ ತಿಂಗಳು ತ್ರಾಸ ಆಗಿತ್ತು ಅಂತ ಕಟ್ಟೋದು ಬಿಟ್ಟಿದ್ರಿ. ಅದು ಬೆಳೆ ಹಾನಿಯಾಗೈತ್ರಿ, ಅದು ಏನಿಲ್ಲ ರೀ. ಅಲ್ಲಿ ಬ್ಯಾಂಕಿನ ಸಾಲ ಅದಾಗೈತ್ರಿ, ಅದು ಹೊಲ ಸಂಬಂಧ ಅದು ತೊಗೊಂಡೈತ್ರಿ. ಏನು ಗೊತ್ತಿಲ್ಲ ರೀ ಸರ್, ನಮಗೇನು ಗೊತ್ತಿಲ್ಲ ರೀ. ನಾವು ಅವತ್ತು ಮನ್ಯಾಗ ಇರಾಕಿಲ್ಲ ರೀ, ಯಾರು ಇರಾಕಿಲ್ಲ ರೀ. ನಾವು ಒಟ್ಟು ಊರಿಗೆ ಹೋಗಿದ್ದೀವಿ ರೀ. ಏನು ಅವರ ನೋಡಿ ಏನು ಸಾಹೇಬ್ರು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ರೀ. ಅವರು ನಮ್ಗೆ ರೊಕ್ಕ ಕೊಡು, ಇಲ್ಲಾಂದ್ರೆ ನೀವು ಉರ್ಲ್ ಹಾಕು ಅಂದಾರ. ಅವ್ರು ಮತ್ತೆ ಬಿಟ್ಟು ಕೇಳ್ಯಾರ್ರಿ, ಮತ್ತು ಹಿಂಗೆ ಅಂದಾರ್ರಿ, ಮತ್ತು ಇನ್ನೂ ಹಾಕೊಂಡಿಲ್ಲ ನೀನು ಅಂದಾನ್ರಿ. ಅದ್ರ ಮಾತಿಗೆ ನನ್ನ ಮಗ ನೋಡಿ ಹಾಕೋತಾನಂತೆ ವಿಡಿಯೋ ಕಾಲ್ ಮಾಡಿ ಇಟ್ಟು ಫುಲ್ ಹಾಕಿ ಒಂದ ಮಗ ರೀ ನಮ್ಮ. ಹಿಂಗೆ ಯಾರಿಗೆ ಮತ್ತೆ ಯಾವ ತಾಯಿಗೂ ಆಗ್ಬಾರ್ದು ರೀ. ಮತ್ತೆ ನಾನು ಬೇಡ್ಕೊತೇನೆ ನೋಡ್ರಿ ಎಲ್ಲರಿಗೂ.
ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ 32 ವರ್ಷದ ಮಲ್ಲಿಕಾರ್ಜುನ್ ಸಿರುಗುಂಪಿ ಅವರು ಸೆಪ್ಟೆಂಬರ್ 30ರಂದು ತಮ್ಮ ಮನೆಯಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆ ದಿನದಿಂದಲೂ ಕುಟುಂಬದ ಸದಸ್ಯರು ಮಲ್ಲಿಕಾರ್ಜುನ್ ಆತ್ಮಹತ್ಯೆಗೆ ಬೆಳೆ ಸಾಲದ ಒತ್ತಡ ಕಾರಣ ಎಂದು ನಂಬಿದ್ದರು. ಆದರೆ ಈಗ ಅವರ ಮೊಬೈಲ್ ಫೋನ್ ಅನ್ಲಾಕ್ ಆಗುತ್ತಿದ್ದಂತೆ ಅಂತರಾಳದ ಸತ್ಯ ಬಯಲಾಗಿದೆ.
5 ಪೇಮೆಂಟ್ ಏನು ಇದು ಕಾಣುದಿಲ್ರಿ.
ಹಾ ರೀ.
ಅದಕ್ಕೆ ನಾ ಇನ್ನೊಂದ್ 2 ದಿನ ಬಿಟ್ಟು ಕೊಡ್ತೇನೆ.
2 ದಿನ ಬಿಟ್ಟಲ್ರಿ ಅವ್ರ, ನೀವ್ ಏನ್ ಮಾತ್ ಕೊಟ್ಟಿದ್ರಿ ಹೇಳಂಗ?
ಮಾತ್ ಕೊಟ್ಟವ್ರೆ ನಿಮ್ಗ. ಅಷ್ಟು ಮೀರಿ ಸುಳ್ಳು ಅನ್ಸತ್ತಂದ್ರ ಬೇಕಾದ್ರೆ ಈಗೂ ಬರ್ತಾರ ಬರ್ರಿ. ಬಂದಲ್ಲಿ ನಮ್ಮ ಓಣ್ಯಾಗ ಕೇಳ್ಬರ್ರಿ, ಮನ್ಯಾಗ ಏನಾಗೈತಿ ಏನಿಲ್ಲ ಅನ್ನೋದು ಕೇಳ್ಕೊಂಡಾರ.
ನಿಮ್ದು ಮನ್ಯಾಗ ಗಿನ್ಯಾಗ ಕೇಳತ್ತಿಲ್ರಿ ಅವ್ರ. ನೀವು ಹೇಳಿದ ಮಾತಿಗೆ ಒಂದ ಮಾತಿಗೆ ನಮ್ಮ ಮನಿ ಕಡೆ ಬರ್ಲಿಲ್ಲ.
ಅದಕ್ಕಾಗಿ ಈಗ ಅದು ಸಮಸ್ಯೆನೇ ಕೇಳುವ ಹೆಂಗ್ರಿ? ನೂರ್ಲಾಕ್ ಒಂದ್ ಸಾವಿರ ಒಂದ್ ಬಾಕಿ ಐತ್ ನೋಡ್ರಿ. ನಾ ನೀವು ಹ್ಞೂ ಅಂದ್ರ ಬೇಕಾದ್ರೆ ಅದ್ ಮಾಡ್ಲಿಕ್ರ ನಾ ಬೇಕಾದ್ರೆ ನೀವು ಹೇಳಂಗ್ ಕೇಳ್ರಿ.
ನೋಡ್ರಿ, ಅದನ್ನ ಮಾಡ್ರಿ ಮಾಡ್ರಿ. ನಮ್ಮ ಮ್ಯಾನೇಜರ್ ಹೆಸರು ಬರೀರಿ, ಸತ್ ಬಿಡ್ರಿ.
ಆಯ್ತು ತಗೋರಿ ನೋಡ್ರಿ.
ಮತ್ ಏನ್ ಮಾಡೋಣ್ರಿ?
ಆಯ್ತು ತಗೋರಿ, ಆಯ್ತು ಆಯ್ತು.
ಗಾಡಿ ಹ್ಯಾಂಡ್ ಓವರ್ ಮಾಡ್ರಿ, ತುಂಬುದಾರ.
ಇಲ್ರಿ, ಈಗ ಅಂದ್ರಲ್ಲ ಅದನ್ನ ಮಾತಾಡ್ತೀವಿ.
ಆಯ್ತು ರೀ, ನಮ್ಮ ಮ್ಯಾನೇಜರ್ ಹೆಸರು ಬರ್ದಿದ್ದು ಸಾರಿ.
ಆಯ್ತು ಆಯ್ತು.
ಈಗಲೇ ನನಗೆ ಇದು ಮಾಹಿತಿ ಬಂದಿದೆ. ಮತ್ತು ಮೃತರು ತಾಯಿನೂ ಇದ್ದಾರೆ ಇಲ್ಲಿ, ಜೊತೆಗೆ ತಂದೆನೂ ಇದ್ದಾರೆ. ನಾವು ಮೇಲ್ಗಡೆ ಹೋಗಿ ಅವರ ಜೊತೆ ಫಸ್ಟ್ ವಿಚಾರ ಮಾಡಿಸ್ತೀವಿ. ಮತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಕಂಪ್ಲೇಂಟ್ ಮತ್ತೆ ನಮ್ಮ ವಿಚಾರ ಮಾಡಾದ್ಮೇಲೆ ಏನು ಕ್ರಮ ಬರುತ್ತೆ, ಅದು ಸೂಕ್ತ ಕಾನೂನು ಕ್ರಮ ತಗೊಳ್ತೀವಿ. ಆಡಿಯೋ ಫಸ್ಟ್ ಪ್ರೈಮಾ ಫೇಸಿ ಕೇಳಿದ್ದೀನಿ ಮೇಲ್ನೋಟಕ್ಕೆ, ಬಟ್ ಅದು ಸ್ವಲ್ಪ ಡೀಪ್ ಆಗಿ ನೋಡ್ತೀನಿ. ಮತ್ತು ಆಡಿಯೋ ಬಿಟ್ಟು ಮತ್ತು ಕಂಪ್ಲೇಂಟ್ ನಮಗೆ ಈಗ ಕೊಟ್ಟಿದ್ದಾರೆ. ಸೊ ಅದೇ ಕಂಪ್ಲೇಂಟ್ ಮೇಲೆ ನಾವೇ ಕ್ರಮ ತಗೊಳ್ಬೋದು. ಹಾಂ, ಅದು ಆದಮೇಲೆ ಅದಕ್ಕೋಸ್ಕರ ನಮ್ಮದು ಭಾರತೀಯ ನ್ಯಾಯ ಸಂಹಿತಾದ್ದು ಸೆಕ್ಷನ್ ಇದೆ. ಮುಂಚೆ IPCಯಲ್ಲಿ 306 ಬಂದಿತ್ತು, ಅಬೆಟ್ಮೆಂಟ್ ಟು ಸೂಸೈಡ್. ಅದ್ರ ಬಲ್ಲಿ ಕೇಸ ಮಾಡ್ಬೋದು.
ಮಲ್ಲಿಕಾರ್ಜುನ್ ಅವರ ಕಳೆದ ವರ್ಷ TVS credit ಫೈನಾನ್ಸ್ ಮುಖಾಂತರ ಬೈಕ್ ಖರೀದಿ ಸಾಲ ಪಡೆದಿದ್ದರು. ಆದರೆ ಆರೋಗ್ಯದ ಸಮಸ್ಯೆಯಿಂದಾಗಿ ವಿಶೇಷ ಕಿಡ್ನಿ ತೊಂದರೆಯಾಗಿತ್ತು. ಕಂತು ಪಾವತಿಸಲು ಸಾಧ್ಯವಾಗಿರಲಿಲ್ಲ. ಇದನ್ನೇ ನೆಪ ಮಾಡಿಕೊಂಡು ಫೈನಾನ್ಸ್ ಸಂಸ್ಥೆಯ ಕೆಲವು ಸಿಬ್ಬಂದಿಗಳು ಮಲ್ಲಿಕಾರ್ಜುನ್ ಅವರನ್ನ ಪದೇ ಪದೇ ಕರೆ ಮಾಡಿ ಕಿರುಕುಳ ನೀಡುತ್ತಿದ್ದರೆಂದು ಆಡಿಯೋ ದಾಖಲೆಗಳು ಬಹಿರಂಗಪಡಿಸುತ್ತಿವೆ.
ಏನಿಲ್ಲ, 30ನೇ ತಾರೀಕಿಗೆ ರೈತ ಆತ್ಮಹತ್ಯೆ ಅಂತೇಳಿ ಬಂತು. ಯಾಕಂದ್ರೆ ನಾವು ಅಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಶಿರ್ಕೊಳ್ಳೋದೊಳಗೆ ಅವ್ರ ಅಪ್ಪಾರು ಲೋನ್ ಮಾಡಿದರು. ಆ ಲೋನಿಗೆ ಸಂಬಂಧ ಮ್ಯಾನೇಜರ್ ಫೋನ್ ಹಚ್ತಿದ್ರಂತ ಅವ್ರ ಅಪ್ಪರಿಗೆ. ಅವ್ರ ಅಪ್ಪರಿಗೆ ಫೋನ್ ಹಚ್ಚಾಕತ್ತ, ಇಲ್ಪ ನಿಂದ್ರದನ್ನು ಸಾಲ ಹರ್ಕೋಬೇಕಪ್ಪ ಅಂತಂದಾಗ, ಆಯ್ತಪ್ಪ ಮುಟ್ಸೋಣಂತ ಇಬ್ಬರು ಕೂಡಿ ಮಾಡಿ ಮುಟ್ಸೋಣಪ್ಪ ಅಂತ ಹೇಳಿದ್ನಂತ. ಆ ಪ್ರಕಾರ ನನಗೂ ಕೂಡ ಮೆಸೇಜ್ ಮಾಡಿದ, ನಾ ಹಿಂಗೆ ಸಾಲ ಐತಿ ಏನು ಭಾಳ ಕಿರಿಕಿರಿ ಆಗತೈತಿ ಅಂತಂದಾಗ, ನಾನು ಬೆಂಗಳೂರಾಗಿದ್ದೆ, ನಾ ಅಲ್ಲಿಂದ ಬರ್ತೇನಪ್ಪ, ಬಂದ ಮೇಲೆ ಸುದ್ದಿ ಮಾಡ್ತೇನೆ ಅಂತ ಹೇಳಿದ್ದೆ. ಅಲ್ಲ, ನನಗೆ ಇಂಥವ್ರು ಫೈನಾನ್ಸ್ನವ್ರು ಭಾಳ ಕಿರಿಕಿರಿ ಮಾಡತ್ತಾರಣ್ಣ ಅಂತೇಳಿ ನನಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿದ್ದ. ಆ ಪ್ರಕಾರ ನಾನು ಮರು ದಿವ್ಸ ಬಂದು ಅದನ್ನು ಒಂದು ವಿಚಾರ ಮಾಡ್ಬೇಕನ್ನೋ ಕೂಡಲೇ ಅವನು ಸತ್ತು ಬಿಟ್ಟಿದ್ದ. ಅದಕ್ಕೋಸ್ಕರ ನಾನು ಏನು ಫೈನಾನ್ಸ್ ಐತಲ್ಲ, TVS credit finance manager ಆಯ್ತು ಮತ್ತು ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್, ಇವರಿಬ್ಬರು ಕಿರುಕುಳದಿಂದ ಮಲ್ಲಿಕಾರ್ಜುನ ಸಿರುಗುಪ್ಪಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಹತ್ಯೆಗೆ ಮಾಡ್ಕೊಳ್ಳೋಕೆ ಮುಖ್ಯ ಕಾರಣ ಅಂತಂದ್ರೆ ಗುರು ಹಿರೇಮಠ ಮತ್ತು ಬಸವರಾಜ್ ಮ್ಯಾನೇಜರ್. ಆಮೇಲೆ ಅವ್ರು ಏನು ಕೇಳ್ತಾರಂತಂದ್ರೆ, ಇಲ್ಲ ನೀನು ಕಂತು ಕಟ್ಟು, ಇಲ್ಲಾಂದ್ರೆ ನೀನು ಉರ್ಲ್ ಹಾಕೋಬೇಕು, ಎರಡ ಇದು. ಆಮೇಲೆ ಇಲ್ಲ ನೀವು ಉರ್ಲ್ ಹಾಕೊಂಡಿಲ್ಲನ ಅಂತೇಳಿ ಮತ್ತೊಮ್ಮೆ ಎರಡು ಸರಿಗೆ ಅವ್ರಿಗೆ ಫೋನ್ ಹಚ್ಚಿ ಕ್ಯಾಸ ಅವ್ರು ಕಿರುಕುಳ ಮಾಡಿದ್ದ. ಅದನ್ನು ಫೋನ್ಯಾಗ ಅವ್ನ ಫೋನ್ಯಾಗ ಅದನ್ನು ಲೈವ್ ಇಟ್ಕೊಂಡು ಕ್ಯಾಸ್ ಅದನ್ನು ಆತ್ಮಹತ್ಯೆ ಮಾಡ್ಕೊಂಡ. ಅದನ್ನು ನಮ್ಗೆ ವಿಡಿಯೋ ಸಿಕ್ತು ಮತ್ತು ಅದನ್ನು ಇವತ್ತು SP ಸಾಹೇಬ್ರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ಮತ್ತೆ ಕಾಲ್ ಮಾಡ್ಯಾನ ಸರ್, ಸತ್ತಾಮೇಲೆ
ಇನ್ನೊಂದು ಮತ್ತೆ ಕಾಲ್ ಮಾಡ್ಯಾನ ಸರ್ ಅವ. ಅಲ್ಲ, ಇನ್ನೊಂದು ಕಾಲ್ ಮಾಡ್ಯಾನ ಸರ್ ಅವ. ಮಾಲ್ ಏನಂತ ನೋಡಿ.
Kranti Samachar TV, Dharwad.